ಎಲ್ಲ ಯಾರು ಸಫರ್ ಮಾಡ್ತಾ ಇದ್ದೀರೋ ಅವರೆಲ್ಲನೂ ಟ್ರೀಟ್ಮೆಂಟ್ ತಗೋಬಹುದು. ಒಂದು ಕಲರಿಂದ ಇಷ್ಟೊಂದು ಇಷ್ಟೆಲ್ಲ ಆಗುತ್ತೆ, ಒಂದು ಸೀಡಿಂದ ಇಷ್ಟೆಲ್ಲ ಆಗುತ್ತೆ ಅಂತ. ಇದು ಯಾರು ಕಂಡಿಡ್ದವ್ರೋ ಅವ್ರಿಗೆ ತುಂಬಾ ಧನ್ಯವಾದಗಳು. ಇಷ್ಟು ಸಿಂಪಲ್ ಕಲರಿಂದ ಇಷ್ಟು ಚೆನ್ನಾಗಿ ವರ್ಕ್ ಆಗ್ತೈತೆ ಅಂದ್ರೆ. ನನಗೆ ಎಂಟು ವರ್ಷದ ಹಿಂದೆ ಮೆಟ್ಲಿಂದ ಬಿದ್ದು ಕಾಲು ಸೊಂಟದು L four L five disc bulge ಆಗಿತ್ತು. ಆಸ್ಪತ್ರೆಯಲ್ಲಿ ತೋರಿಸಿದ್ಕೆ ಇದು ಆಪರೇಷನ್ ಮಾಡಿದ್ರೆ ಕಷ್ಟ ಆಗುತ್ತೆ, ಹಿಂಗೆ ಮೇಂಟೈನ್ ಮಾಡ್ಕೊಂಡು ಹೋಗು ಅಂತ ಹೇಳಿದ್ರು. ಹಾರ್ಟ್ ಬ್ಯಾಗ್ ಮಾತ್ರ ಇಟ್ಕೊಂತಿದ್ದೆ, ಅದಕ್ಕೆ ಮೆಡಿಸಿನ್ ಏನು ಇರ್ಲಿಲ್ಲ. ಇತ್ತೀಚೆಗಂತೂ ತುಂಬಾ ಜಾಸ್ತಿ ಆಗಿತ್ತು. ಫಸ್ಟ್ ಆದಾಗ ಸೊಂಟ ನೋವು, ಲೆಫ್ಟ್ ಕಾಲು ನೋವು, ಮಂಡಿ ಎಲ್ಲ ಮೀನ್ ಕಂಡ ಊತ ಬಂದ್ಬಿಡ್ತಿತ್ತು. ಇತ್ತೀಚೆಗೆ ಇನ್ನ ಜಾಸ್ತಿ ಆಗ್ಬಿಟ್ಟು ನೋವುಗಳೆಲ್ಲ ಬಲ್ಗಾಲ್ಗೂನು ನೋವು ಬಂದಿತ್ತು. ಎರಡು ಮೀನ್ ಕಂಡನು ಕಾಲ್ಗಳು ಊದ್ಕಂತ ಇತ್ತು. ಹಾರ್ಟ್ ಬ್ಯಾಗ್ ಇಟ್ಕೊಂಡ್ರೆ ಕಮ್ಮಿ ಇರೋದು, ಮತ್ತೆ ಜಾಸ್ತಿ ಆಗೋದು. ಮತ್ತೆ ಮಂಡಿ ನೋವಿತ್ತು. ನಾಲ್ಕು ವರ್ಷದಿಂದ ಶುಗರು ಬಂದಿತ್ತು. ನಾನು ಯೂಟ್ಯೂಬಲ್ಲಿ ನೋಡಿದೆ, ಬಸವರಾಜ್ ಸರ್ ವಿಡಿಯೋಗಳೆಲ್ಲ ನೋಡಿದೆ. ಈ ಒಂದ್ ಕಲರ್ ಇಂದ ಏನಾಗುತ್ತೆ ನೋಡೋಣ, ಎಲ್ಲ ಕಡೆ ಟ್ರೈ ಮಾಡಿದ್ದೆ, ಇದೊಂದು ನೋಡೋಣ ಅಂತ ಬಂದೆ. ಒಂದು ಸೀಡು ಒಂದು ಕಲರ್ ಇಂದ ಫಸ್ಟ್ ಡೇ ನೈಟೇ ನನಗೆ ಗೊತ್ತಾಯ್ತು ಇದು ಕಮ್ಮಿ ಆಗ್ತೈತೆ ಅಂತ. ನನ್ ನಡೆಯಕ್ಕೂ ಕುತ್ಕೊಳ್ಳೋಕ್ಕೂ ಕೆಲಸ ಮಾಡೋಕ್ಕೂ ಕಷ್ಟ ಆಗ್ಬಿಟ್ಟಿತ್ತು ಇತ್ತೀಚೆಗೆ. ಅದರಿಂದ ಫಸ್ಟ್ ಡೇ ಫಸ್ಟ್ ವೀಕ್ ಗೊತ್ತಾಯ್ತು. ಇದು ಮೂರ್ ವೀಕ್ ಕಂಪ್ಲೀಟ್ ಆಯ್ತು. ತುಂಬಾನೇ ಕಮ್ಮಿ ಆಗಿದೆ ನನಗೆ. ನಾನೇ ಖುಷಿಯಾಗಿ ಹೇಳ್ತಾ ಇದ್ದೀನಿ ಇವ್ರಿಗೆಲ್ಲ, ಇದು ಮಿರಾಕಲ್ ಅಂತಾನೆ ಸರಿ ಹೇಳ್ದಂಗೆ ಮಿರಾಕಲ್ಲೇ ಇದು. ಎಲ್ಲ ಯಾರು ಸಫರ್ ಮಾಡ್ತಾ ಇದ್ದೀರೋ ಅವರೆಲ್ಲನೂ ಟ್ರೀಟ್ಮೆಂಟ್ ತಗೋಬಹುದು. ಒಂದ್ ಕಲರಿಂದ ಇಷ್ಟೊಂದು ಇಷ್ಟೆಲ್ಲ ಆಗುತ್ತೆ, ಒಂದ್ ಸೀಡಿಂದ ಇಷ್ಟೆಲ್ಲ ಆಗುತ್ತೆ ಅಂತ. ಇನ್ನ ತುಂಬಾನೇ ಕಮ್ಮಿ ಆಗೈತೆ. ನನ್ಗಿನ್ನ ನಂಬಿಕೆ ಐತೆ ಫುಲ್ಲು ವಾಸಿ ಆಗುತ್ತೆ ಅಂತ. ಇವಾಗ ಇಲ್ಲಿರೋ ಹೀಲರ್ಸ್ಗಳೇನೆ ಚೆನ್ನಾಗಿ ನೋಡ್ತಾರೆ, ಚೆನ್ನಾಗಿ ಟ್ರೈನು ಆಗೈತೆ. ಅವರೇ ಅವರಿಂದನೇ ನನ್ಗೆ ವಾಸಿ ಆಗಿದೆ. ತುಂಬಾ thanks. ಇದು ಮಿರಾಕಲ್ ಅಂತ ಹೆಂಗ್ ಹೇಳ್ತಾರೆ ಸರ್, ನಿಜವಾಗ್ಲೂ ಮಿರಾಕಲ್ಲೇ ಇದು. ನಾನಂತೂ ತುಂಬಾ ಖುಷಿಯಾಗಿದ್ದೀನಿ. ನಾನಾಗ್ ನಾನೇ ಹೇಳ್ದೆ ಅವ್ರಿಗೆ ತುಂಬಾ ಖುಷಿ ಐತೆ, ನಾ ಒಂದು ರಿವ್ಯೂ ಕೊಡ್ಬೋದಾ, ಸಫರ್ ಮಾಡೋರೆಲ್ಲ ನೋಡಿ ಅವ್ರಿಗೆ ಏನ್ ಅನ್ಸ್ತದೋ ಇದು ಮಾಡ್ಕೊಬೋದು. ಅದಕ್ಕೋಸ್ಕರ ನಾನಾಗ್ ನಾನೇ ಕೇಳ್ಕೊಂಡೆ ಅವ್ರಿಗೆ. ಎಲ್ಲರಿಗೂ ಇದು ಯಾರು ಕಂಡಿಡ್ದವ್ರೋ ಅವ್ರಿಗೆ ತುಂಬಾ ಧನ್ಯವಾದಗಳು. ಇಷ್ಟು ಸಿಂಪಲ್ ಕಲರ್ ಇಂದ ಇಷ್ಟು ಚೆನ್ನಾಗಿ ವರ್ಕ್ ಆಗ್ತೈತೆ ಅಂದ್ರೆ ಎಲ್ಲರೂ ತಗೋಬಹುದು. ನಾನು ಎಲ್ಲರಿಗೂ ಸರ್ಗೆ ಹೀಲರ್ಸ್ಗೆ ಎಲ್ಲ ಧನ್ಯವಾದ ಹೇಳ್ತೀನಿ.